ಬನ್ನಿ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ ನೋಡೋಣ. ಯಾಕೋ ಸ್ವಲ್ಪ ನಿಮ್ಮ ಮೆದುಳು ಚುರುಕಾಗ್ಬಿಟ್ಟೈತಾ ಅಂತ ಯೋಚನೆ ಮಾಡ್ತಿದ್ದಾರೆ. ಥರ್ಡ್ ಪಾರ್ಟಿ ಸಿಚುವೇಶನ್ ನೀವೇನಾದ್ರೂ ಆಕ್ಷನ್ ತಗೊಂಡಿದ್ದೀರಾ ಅಂತ ಯೋಚನೆ ಮಾಡ್ತಿದ್ದಾರೆ. ನಿಮ್ಮನ್ನ ಇಲ್ಲ ಅನ್ನಿಸ್ಬೇಕು ಅಂತ ಕೆಲವರು ನಿಜವಾಗ್ಲೂ ನಿಮ್ಮ ಪಾರ್ಟ್ನರ್ ಯೋಚನೆ ಮಾಡ್ತಿದ್ದಾರೆ. ಸೊ ತುಂಬಾ ಗೊಂದಲದಲ್ಲಿ ಇದ್ದಾರೆ, ನೀವು ಹೇಗೆ ಇಷ್ಟೊಂದು ಆರಾಮಾಗಿದ್ದೀರಾ ಅಂತ. ಸೊ ಈ ಪೌರ್ಣಮಿ ಮತ್ತು ಅಮಾವಾಸ್ಯೆ ಸ್ವಲ್ಪ ಹೆಚ್ಚಿನ ಪ್ರಯತ್ನಗಳನ್ನ ಪಡ್ತಾರೆ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಫ್ರೆಂಡನ್ನ ಮೀಟ್ ಮಾಡೋದಕ್ಕೆ ಹೋಗಿ ಒಂದಷ್ಟು ಸಮಸ್ಯೆಗಳನ್ನ ತಂದಿದ್ದೀರಾ ಅಂತ ಅವರು ಯೋಚನೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ನಿಮಗೆ ದುಡ್ಡು ಎಲ್ಲಿ ಬರ್ತಾ ಇದೆ, ನೀವೆಲ್ಲೋ ದುಡ್ಡು ಕೇಳೋದು ನಿಲ್ಲಿಸ್ಬಿಟ್ಟಿದ್ದೀರಾ ಅಂತ ಅನ್ಸುತ್ತೆ ನಿಮ್ಮ ಪಾರ್ಟ್ನರ್ ಹತ್ರ. ಸೊ ಯಾಕೆ ನೀವು ದುಡ್ಡು ಕೇಳ್ತಾ ಇಲ್ಲ, ಇದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ನೀವೇನಾದ್ರೂ ಬೇರೆ ಥರ್ಡ್ ಪಾರ್ಟಿ ಸಿಚುವೇಶನ್ ಅಲ್ಲಿ ಇದ್ದೀರಾ ಅಂತ ಅವರು ಯೋಚನೆ ಮಾಡ್ತಿದ್ದಾರೆ. ಸೊ ನೀವೇನಾದ್ರೂ ಬೇರೆ ವ್ಯಕ್ತಿ ಜೊತೆ ಮಿಂಗಲ್ ಆಗ್ತಿದ್ದೀರಾ, ಬೇರೆ ವ್ಯಕ್ತಿ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಈ ತರ ಯೋಚನೆನ ಅವರು ಮಾಡ್ತಿದ್ದಾರೆ. ಜೊತೆಗೆ ಫ್ಯಾಮಿಲಿ ಕಡೆಯಿಂದ ಏನೋ ಬರ್ಬೇಕಿತ್ತು, ಆಗಿಲ್ಲ ಅನ್ನುವಂಥದ್ದು ಇದೆ. ನಿಮ್ಮ ಪಾರ್ಟ್ನರ್ ಅಥವಾ ನಿಮ್ಮ ಹಸ್ಬೆಂಡ್ ಅಥವಾ ನಿಮ್ಮ ಲವರ್ ಅಥವಾ ನಿಮ್ಮ ಎಕ್ಸ್ ಅಥವಾ ನಿಮ್ಮ ಎನಿಮಿ ಯಾರೇ ಆಗಿರ್ಬೋದು. ಸೊ ಎಲ್ಲರ ಆಲೋಚನೆಗಳು ಈ ಗ್ರಹಣದ ರೀತಿನೇ ತುಂಬಾ ಸ್ಪೀಡಾಗಿ ಮೂವ್ ಆಗ್ತಾ ಇದೆ ನೋಡಿ, ತುಂಬಾ ಸ್ಪೀಡಾಗಿ ಹೋಗ್ತಾ ಇದೆ ಅವರಿಗೆ. ಅವರಿಗೆ ಒಂದು ವಿಚಾರ ಏನು ಅರ್ಥನೇ ಆಗ್ತಿಲ್ಲ ಅಂದ್ರೆ ಹೇಗೆ ನಿಮ್ಗೆ ಎಲ್ಲ ಸತ್ಯ ಗೊತ್ತಾಗ್ತಾ ಇದೆ, ಇದೇ ಅವ್ರಿಗೆ ಗೊತ್ತಾಗ್ತಾ ಇಲ್ಲ. ಸೊ ಹೇಗೆ ಗೊತ್ತಾಗ್ತಿದೆ, ಹೇಗೆ ನೀವೆಲ್ಲ ತಿಳ್ಕೊಳ್ತಿದ್ದೀರಾ, ಇದು ಅವರು ಯೋಚನೆ ಮಾಡ್ತಿದ್ದಾರೆ. ಮತ್ತೆ ನಿಮ್ಗೆ ಇನ್ಮೇಲೆ ದುಡ್ಡಿನ ವಿಚಾರದಲ್ಲಿ ಸುಳ್ಳು ಹೇಳಬೇಕು ಅನ್ನುವಂಥ ಯೋಚನೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಅವರು ಬಿಸ್ನೆಸ್ ವಿಚಾರವಾಗಿ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು ಅಂದ್ರೆ ಸೇವಿಂಗ್ಸ್ ಮಾಡಬೇಕು. ಆ ಸೇವಿಂಗ್ಸ್ ಮಾಡೋದಕ್ಕೋಸ್ಕರ ಈಗ ನಿಮ್ಮ ಹತ್ರ ಫೈನಾನ್ಷಿಯಲ್ ವಿಚಾರದಲ್ಲಿ ಸುಳ್ಳು ಹೇಳ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಾಕಷ್ಟು ಸೀಕ್ರೆಟ್ ಮಾಡ್ತಿದ್ದಾರೆ ಅವರು, ಸಾಕಷ್ಟು ಸೀಕ್ರೆಟ್ ಮಾಡ್ತಿದ್ದಾರೆ. ನೀವು ಸೀಕ್ರೆಟ್ ಮಾಡ್ತಿದ್ದೀರಾ ಅಂತ ಅವ್ರು ಅನ್ಕೊಂಡಿದ್ದಾರೆ. ಬಟ್ ಇಬ್ರು ಪ್ರಯತ್ನ ಪಟ್ರೆ ಒಳ್ಳೇದಾಗತ್ತೆ. ಇಬ್ರು ಇಲ್ಲಿ ಒಳ್ಳೆ ರೀತಿಲಿ ಪ್ರಯತ್ನನ ಪಡ್ತಾ ಇಲ್ಲ ಅನ್ನುವಂಥದ್ದು. ನಿಮ್ಮ ಪಾರ್ಟ್ನರ್, ನೀವು ಮತ್ತೆ ನಿಮ್ಮ ಪಾರ್ಟ್ನರ್ ಇಬ್ರು ಸೇರ್ಕೊಂಡು ಮೂರು ನಕ್ಷತ್ರನ ನಿಂತ್ಕೊಂಡು ಲೆಕ್ಕ ಹಾಕ್ತಿದ್ರಲ್ಲ, ಆಕಾಶದ ಲೈನಕ್ಕಿರೋದು, ಆ ಲೈನಕ್ಕಿರೋ ನಕ್ಷತ್ರದ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಸೊ ಯಾರ್ದೋ ಪಾರ್ಟ್ನರ್ ಇಲ್ಲಿ ಇಲ್ಲ, ಅವರು ಕಾಲವಾಗಿದ್ದಾರೆ ಅನ್ಸುತ್ತೆ. ಅವರು ಅವ್ರದೇ ಲೋಕದಲ್ಲಿ ಹೋಗಿ ನಿಮ್ಮ ಬಗ್ಗೆ ನೆನಪನ್ನ ಮಾಡ್ಕೊಳ್ತಿದ್ದಾರೆ ಅನ್ನುವಂಥದ್ದು ಇದೆ.
ಯಾರೋ ದೇವ್ರ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ತಿದ್ದಾರೆ. ಸೊ ನಿಮ್ಮ ಮೈಂಡಲ್ಲಿ ಅವ್ರ ಬಗ್ಗೆ ಒಳ್ಳೆ ಅಭಿಪ್ರಾಯ ಬಂದು ಅವರಿಗೆ ಮ್ಯಾರೇಜ್ ಕಮಿಟ್ಮೆಂಟ್ ನೀವು ಕೊಡೋಂಗೆ ಆಗಲಿ ಅಂತ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ಫಿಸಿಕಲಿ ಬೇಕು, ಮೂವ್ ಆನ್ ಮಾಡಬೇಕು ಅಂತ ಹೇಳಿ ನಿಮಗೆ ಏನೋ ಸರ್ಪ್ರೈಸ್ ದೊಡ್ಡ ಗಿಫ್ಟ್ ತೊಗೊಂಬರೋದ್ರಲ್ಲಿ ಐಡಿಯಾ ಮಾಡ್ತಿದ್ದಾರೆ. ಮಂಡಿ ಯೂರಿ ಆ ಗಿಫ್ಟನ್ನು ಕೊಡ್ತಿದ್ದಾರೆ. ಅದಕ್ಕೆ ಬಲೂನ್ ಇಟ್ಟಿರೋದೇ ಎಷ್ಟು ಉದ್ದ ಇದೆ ಅಂದರೆ ತುಂಬ ಉದ್ದದ ಬಲೂನನ್ನು ಕಟ್ಟಿದ್ದಾರೆ ಅದಕ್ಕೆ ಸರ್ಪ್ರೈಸ್ ಆಗಲಿ ಅನ್ನುವಂಥ ವಿಚಾರಕ್ಕೆ. ಮತ್ತು ಸಮಥಿಂಗ್ ಏನೋ ಶಾಸ್ತ್ರೋಕ್ತವಾಗಿ ಕಹಳೆ ಎಲ್ಲ ಊದ್ತಾರಲ್ಲ, ಅಂದರೆ ಹೇಗೆ ಹೇಳೋದು, ಕಹಳೆ ಈ ಉದ್ದುದು ಬರುತ್ತಲ್ಲ ಶಯನ ಈ ಥರನೇ ಇನ್ನೊಂದು. ಸೊ ಆ ಥರದ್ದೇನೋ ಮ್ಯೂಸಿಕ್ ಈವೆಂಟ್ ಏರ್ಪಾಡು ಮಾಡಿ ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿದ್ದಾರೆ. ಯಾವುದೋ ಒಂದು ಲೇಡಿ ಕಾಣಿಸ್ತಿದ್ದಾರೆ, ಉದ್ದ ಗಂಟಿದೆ, ಕೂದಲು ಜಾಸ್ತಿ ಇದೆ, ಅದನ್ನು ತೆಗ್ದು ಗಂಟು ಹಾಕಿದ್ದಾರೆ. ಸೊ ಅವ್ರು ಕೂಡ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಈ ವ್ಯಾಕ್ಸಿನ್ ಮೂನಲ್ಲಿ ಅವ್ರು ನಿಮಗೆ ಮತ್ತೊಮ್ಮೆ ಕಾಲ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಪಶ್ಚಾತ್ತಾಪ ಮಾಡೋಕ್ಕೆ ಬಿಡ್ತಾ ಇಲ್ಲ, ಅದು ಪಶ್ಚಾತ್ತಾಪ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಏನೋ ಒಂದು ದುಷ್ಟ ಹುಳ ಕಚ್ಚುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ಟ್ರ್ಯಾಪಿಂಗ್ ಎನರ್ಜಿಲಿ ಕೆಲವರು ಸಿಕ್ಕಾಕೊಂಡಿದ್ದೀರಾ, ಸ್ವಲ್ಪ ಹುಷಾರಾಗಿರಿ ಅನ್ನುವಂಥದ್ದು ಇದೆ. ಸೊ ಓವರಾಲ್ ಆಗಿ part to part, part to part ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ ನಿಮ್ಮಿಂದ. ದೂರ ಹೋಗೋದ್ರ ಬಗ್ಗೆ ಕೆಲವರು ಯೋಚನೆನ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಕೆಲವರು ಫುಡ್ ಪಾಯ್ಸನ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಹೆಚ್ಚಿನ ಎಚ್ಚರಿಕೆಯಲ್ಲಿ ಇರಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಕೆಲವರು, ಸಾರಿ, ಇದು ಮಿಕ್ಸ್ ಎನರ್ಜಿ ಇದೆ. ನಿಮ್ಮ ಪಾರ್ಟ್ನರ್ ಯಾರಾದರೂ ಆಗಿರ್ಬೋದು. ಈವನ್ ನನಗೆ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ಗೂ ನೋಡ್ತಾ ಇರ್ಬೋದು. ಅವ್ರು some kind of black magic ಮಾಡಿದ್ದಾರೆ, ಸಮಥಿಂಗ್ ಆಫ್ ನೆಗೆಟಿವ್ ಎನರ್ಜಿ ಮುಖವಾಡ ಹಾಕ್ಕೊಂಡು ಬರ್ತಿದೆ ಅನ್ನುವಂಥದ್ದು ಇದೆ. ಸೊ ಕೆಲವ್ರಿಗೆ ನಿಮ್ಮ ಪಾರ್ಟ್ನರ್ ಜಿಮ್ಮಲ್ಲಿ ಪ್ರಪೋಸ್ ಮಾಡಬೇಕು ಅಂತ ಕಾಯ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಯಾರೋ ಕುಕ್ಕೆಲಿ ಹೋಗಿ ಗ್ರಹಣದ ದಿನನೇ ಮದುವೆ ಆಗಬೇಕು ಅನ್ನುವಂಥ ಯೋಚನೆಯಲ್ಲೂ ಕೂಡ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಯಾರೋ ಮಕ್ಕಳ ಕೈಲಿ ನಿಮಗೆ ಪ್ರಪೋಸ್ ಮಾಡಿಸ್ಬೇಕು, ನೀವು ಒಪ್ಕೊಂಡ್ರೆ ನಿಮ್ಮ ಕಣ್ಮುಂದೆ ಬರಬೇಕು ಅನ್ನುವಂಥದ್ದು ಇದೆ. ಸೊ ಯಾರೋ ಮೆಕ್ಕಾಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಟ್ರ್ಯಾಪಿಂಗ್ ಎನರ್ಜಿಲಿ ನಿಮ್ಮನ್ನ ಇಡಬೇಕು ಅಂತ ನಿಮ್ಮ ಪಾರ್ಟ್ನರ್ ಪ್ರಯತ್ನನ ಪಡ್ತಿದ್ದಾರೆ. ಕೆಲವ್ರಿಗೆ ಸೆಕ್ಯೂರ್ ಆಗಿದ್ದೀರಾ, ಸೆಕ್ಯೂರಿಟಿ ಇದೆ.
ನಿಮ್ಮ ಪಾರ್ಟ್ನರ್ ಮಲ್ಟಿಪಲ್ ಪಾರ್ಟ್ನರ್ಗೆ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಒಂದಿಬ್ರು ಮೂವರಿಗೆ ಪ್ರಪೋಸ್ ಮಾಡಿ ಯಾರು ಓಕೆ ಅಂತಾರೋ ಅವ್ರನ್ನ ಮದುವೆ ಆಗಬೇಕು, ಮಿಕ್ದವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅನ್ನುವಂಥ ಯೋಚನೆಯಲ್ಲಿ ಇದ್ದಾರೆ. ನಿಮ್ಮ ಪಾರ್ಟ್ನರ್ ನಿಮ್ಮ ಹತ್ರ ಏನೋ ಹೆಲ್ಪ್ ಕೇಳಬೇಕು ಅಂತ ಕೂಡ ಇದ್ದಾರೆ. ಸೊ ಕೆಲವರು ಮ್ಯಾರೇಜ್ ಮುಂಚೆ ಮಗುನ ಕೇಳುವಂಥ ಸಾಧ್ಯತೆ ಇದೆ. ಮ್ಯಾರೇಜ್ ಬೇಡ, ಬರೀ ಒಂದು ಮಗು ಕೊಡು ನೀನು ನನಗೆ ಸಾಕು ಅಂತ. Because ಅವ್ರು ಆಲ್ರೆಡಿ ಮ್ಯಾರೇಜ್ ಆಗಿ ಅವರಿಗೆ ಮಕ್ಕಳಿಲ್ಲ ಅನಿಸುತ್ತೆ. ಯಾವುದೋ ಒಂದು ಫಾರಿನ್ ಲೇಡಿ ಕೂಡ ಕಾಣಿಸ್ತಾ ಇದೆ ಅಲ್ಲಿ. ಫಾರಿನ್ ಪರ್ಸನ್ ನಿಮಗೆ ಪ್ರಪೋಸ್ ಮಾಡುವಂಥ ಸಾಧ್ಯತೆಗಳಿದೆ. ಯಾರೋ ಮಂಕಿ ಗಿಫ್ಟ್ ಕೊಡುವಂಥ ಸಾಧ್ಯತೆ ಇದೆ. ನಿಮ್ಮ ಪಾರ್ಟ್ನರ್ ನೀವೇನು ಮಾತಾಡ್ದಿರಾ ಸುಮ್ಮನಿದ್ರೆ ಸಾಕು, ನಾನು ಎಲ್ಲೋಗಿ ಬಂದರೂ ಕೇಳಬಾರ್ದು ನೀವು ಅಂತ ಯೋಚನೆ ಮಾಡ್ತಿದ್ದಾರೆ. ಮತ್ತು ನಿಮ್ಮ ಪಾರ್ಟ್ನರ್ ಯಾರ ಜೊತೆನೂ ಜಗಳ ಮಾಡ್ತಾ ಇದ್ದಾರೆ, ಜಗಳ ಮಾಡಿದ್ದಾರೆ, ಅದು ನಿಮ್ಗೆ ಗೊತ್ತಾಗಬಾರ್ದು ಅಂತ ಮುಚ್ಚಿಡ್ತಿದ್ದಾರೆ ಅನ್ನುವಂಥದ್ದು ಇದೆ. ಪ್ರೀತಿ ವಿಚಾರಕ್ಕೇನೆ ಜಗಳ ಮಾಡಿದ್ದಾರೆ ಅನ್ನುವಂಥದ್ದು ಇದೆ. ಸೊ ಕೆಲವರು ಪ್ರೀತಿಯ ಮುಖವಾಡ ಹಾಕೊಂಬಂದು ಒಂಚೂರು ಸ್ನೇಹನ ತೋರಿಸಿ ನಿಮ್ಮ ಮನೆಗೆ ಬಂದು ಒಳ್ಳೆಯವ್ರ ಥರ ಇದ್ದು ನಿಮಗೆ ಕೆಟ್ಟದ್ದು ಮಾಡಿ ಹೋಗ್ತಿದ್ದಾರೆ. ಅವ್ರು ಹೋಗಿದ ತಕ್ಷಣ ನಿಮಗೆ ಹಿಚ್ಚಿಂಗ್ ಶುರು ಆಗತ್ತೆ. ಸೊ ಅವಾಗ ನಿಮಗೆ ಗೊತ್ತಾಗತ್ತೆ ಇದು ನಿಮ್ಮ ಎನಿಮಿ, ನಿಮ್ಮ ಪಾರ್ಟ್ನರ್ ಅಲ್ಲ ಅಂತ. ಒಂದಷ್ಟು ರಿಲೇಶನ್ಶಿಪ್ ಹೀಲಿಂಗ್ ಹಾಕುವ. ಸೊ ಗಣೇಶ ಕೂರಿಸಿದ್ದಾರೆ, ಗಣೇಶಂದು.
ಓಕೆ, ಸೊ ಸ್ವಲ್ಪ ಎಲ್ಲೋ ಗಾಡೀಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗುವಂಥ ಸಾಧ್ಯತೆ ಇದೆ, ಹುಷಾರಾಗಿರಿ ನೀವು ನಿಮ್ಮ ಪಾರ್ಟ್ನರ್ ಹೋದಾಗ. ಮನೆಯವ್ರ ಮುಂದೆ ಒಪ್ಕೊಂಡು ಮನೆಯವರು ಹಿಂದೆ ಬಂದಾಗ ಅವರು ಒಪ್ಪಿಗೆ ಕೊಡೋದಿಲ್ಲ ಅನ್ನುವಂಥದ್ದು ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಸೊ ಸಮ್ ಕೈಂಡ್ ಆಫ್ ವಶೀಕರಣ ಮಾಡಿ ನಿಮ್ಮನ್ನ ಮದುವೆ ಆಗಬೇಕು ಅನ್ನುವಂಥ ಪ್ರಯತ್ನ ಯಾರು ಪಟ್ಟಿದ್ರು ಅಥವಾ ಪಡ್ತಿದ್ದಾರೆ, ಅಥವಾ ಸ್ಟಿಲ್ ಒನ್ ನೈಟಿಗಾದರೂ ನೀವು ಬೇಕು ಅಥವಾ ಲೈಫ್ ಲಾಂಗ್ ನಿಮ್ಮ ರಿಲೇಶನ್ಶಿಪ್ ಬೇಕು ಅಂತ ಯಾರು ಪ್ರಯತ್ನ ಪಡ್ತಿದ್ದಾರೆ ಅವರಿಗೆ ಆ ಕನಸು ಕನಸಾಗೆ ಉಳಿಯುತ್ತೆ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe. So ಯಾರ್ದೋ ನಿಮ್ಮ ತಲೆಗೆ ತಲೆ ತಾಕಿಸಿ ಒಂಚೂರು ಸಮಸ್ಯೆ ಮಾಡ್ತಾರೆ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಹುಷಾರಾಗಿ ಇರಿ. ಸಿಂಗಲ್ ಪೇರೆಂಟಿಗೆ ಯಾರೋ ಟ್ರ್ಯಾಪ್ ಮಾಡ್ತಿದ್ದಾರೆ, ಹುಷಾರಾಗಿರಿ ಅನ್ನುವಂಥದ್ದು ಇದೆ. ನಿಮಗೆ ಕೊಡಬೇಕಾಗಿರೋ ಅಮೌಂಟ್ ಕೊಡ್ತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ನಿಮಗೆ ಗೋಲ್ಡ್ ಗಿಫ್ಟ್ ಕೊಡುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ಸಪೋರ್ಟಿವ್ ಆಗಿ ಇರ್ತಾರೆ. ಫೈನಾನ್ಷಿಯಲಿ ಸಾಕಷ್ಟು ಸಪೋರ್ಟ್ ನಿಮಗೆ ಸಿಗತ್ತೆ. ನಿಮಗೆ ಯಾರ ಅಗತ್ಯನೂ ಇಲ್ಲ ಇನ್ಮೇಲೆ ಅಂತ ಅನಿಸುತ್ತೆ. ಟೋಟಲಿ ಇಂಡಿಪೆಂಡೆಂಟ್ ಆಗಿ ಇದ್ದೀರಾ ಅಂತ ಅನ್ನಿಸ್ತಾ ಇದೆ. ಸೊ ಇಷ್ಟ ಆದರೆ please like, share and subscribe. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವೀಡಿಯೋಲಿ. ಅಲ್ಲಿವರೆಗೂ ನಮಸ್ತೆ, ಟೇಕ್ ಕೇರ್.